ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ, ಸುಮಾರು 7,000 ಮಠಗಳ ಪೀಠಾಧಿಪತಿಗಳು ಆಗಿರ್ತಕ್ಕಂತಹ ನಿರುಗುಡಿ ಮಲ್ಲಿನಾಥ್ ಮಹಾರಾಜ್, ನಿರುಗುಡಿ ಮಲ್ಲಯ್ಯ ಮುತ್ಯ, ಹವಾ ಮಲ್ಲಿನಾಥ್ ಮಹಾರಾಜ್ ಎಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ಸದ್ಗುರು ನಿರುಗುಡಿ ಮಲ್ಲಿನಾಥ್ ಮಹಾರಾಜ್ ಅವರು ಮಹಾರಾಷ್ಟ್ರ, ಗೋವಾ, ದೆಹಲಿ, ಕರ್ನಾಟಕ, ಆಂಧ್ರ, ತೆಲಂಗಾಣ ಸೇರಿದಂತೆ ಅನೇಕ ಕಡೆಗಳಲ್ಲಿ ಮಠಗಳನ್ನು ಸ್ಥಾಪಿಸಿ ಅಲ್ಲಲ್ಲಿ ಲಿಂಗ ಸ್ಥಾಪನೆ ಮಾಡಿರುತ್ತಾರೆ. ಅವರಿಗೆ ಇತ್ತೀಚೆಗೆ ತುಲಾಭಾರ ಕಾರ್ಯಕ್ರಮ ನಡೆಯಿತು. ಭಕ್ತರು ತುಲಾಭಾರ ನಡೆಸಿ ಶ್ರೀಗಳ ದರ್ಶನವನ್ನು ಪಡೆದಿರುವರು. ತುಲಾಭಾರ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲೆಯ ಅನೇಕ ತಾಲೂಕುಗಳಿಂದ, ಕಲಬುರಗಿ ಜಿಲ್ಲೆಯ ಅನೇಕ ತಾಲೂಕುಗಳಿಂದ ಭಕ್ತರುಗಳು ಭಾಗವಹಿಸಿದರು. ನೆರೆಯ ಮಹಾರಾಷ್ಟ್ರದ ನಾಂದೇಡ್, ದೆಗ್ಲೂರು ಮತ್ತಿತರ ಕಡೆಗಳಿಂದ ಭಕ್ತರು ಆಗಮಿಸಿ ಶ್ರೀಗಳ ತುಲಾಭಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ತುಲಾಭಾರ ಕಾರ್ಯಕ್ರಮದಲ್ಲಿ ಸಂಗೀತ ಕಲಾವಿದರು, ಇತರೆ ಸಾಂಸ್ಕೃತಿಕ ಕಲಾವಿದರುಗಳು ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ವಿವಿಧ ಕಲಾ ತಂಡಗಳು ಭಾಗವಹಿಸಿದವು.
ಸಾಕಷ್ಟು ಕಾರ್ಯಕ್ರಮದಲ್ಲಿ ಅವರ ಆರೋಗ್ಯದ ಬಗ್ಗೆ ಪರಿಪೂರ್ಣವಾದ ವಿಚಾರಗಳನ್ನ ಮುಟ್ಟಿಸ್ತಾರೆ. ಆತ್ಮೀಯ ಬಂಧುಗಳೇ, ಅವರಿಗೆ ಮಾತಿಗೆ ಕೊಡೋದಕ್ಕಿಂತ ಪೂರ್ವದಲ್ಲಿ ಒಂದೆರಡು ಮಾತಾಡ್ತೀನಿ. ಈಗಲೇ ನಮ್ಮ ಚೇತನ್ ಸರ್ ಅವರು ಹೇಳಿದರು, ಡಾಕ್ಟರ್ GS Shivarudrappara ಒಂದು ವಿಚಾರ ಆದರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನು ನನ್ನೊಳಗೆ ಅಂತಕ್ಕಂಥ ಒಂದು ವಿಭಿನ್ನವಾದ ವಿಶೇಷವಾದ ಮಾತನ್ನು ತಿಳಿಸಿಕೊಟ್ರು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಪ್ರತಿ ಮನೆಯಲ್ಲಿ ಕೂಡ ನಾವು ಇವತ್ತು ಮನುಷ್ಯರು ಹುಟ್ಟುತ್ತಾ ಇದ್ದೇವೆ, ಮನುಷ್ಯತ್ವ ಹೊರಟೋಗ್ತಾ ಇದೆ. ಹಿಂದೆ ಪ್ರತಿ ದೇವಾಲಯಗಳಲ್ಲಿ ಇರ್ತಕ್ಕಂಥ ಮೂರ್ತಿಗಳು ಕಲ್ಲಿನದಾಗಿತ್ತು, ಮನುಷ್ಯರ ಮನಸ್ಸು ಬಂಗಾರವಾಗಿತ್ತು, ಚಿನ್ನವಾಗಿತ್ತು, ಬೆಳ್ಳಿಯಾಗಿತ್ತು. ಆದ್ರೆ ಇವತ್ತು ಪ್ರತಿ ದೇವಾಲಯಗಳಲ್ಲಿ ಇರ್ತಕ್ಕಂಥ ಮೂರ್ತಿಗಳು ಚಿನ್ನದಾಗಿದೆ, ಬಂಗಾರದಾಗಿದೆ, ಬೆಳ್ಳಿಯದಾಗಿದೆ, ಆದರೆ ಮನುಷ್ಯರ ಮನಸ್ಸು ಕಲ್ಲಾಗಿದೆ. ಹಾಗಾಗಿ ನಮ್ಮ ವ್ಯಕ್ತಿತ್ವ ಹೇಗಿರ್ಬೇಕಂತ ಕೇಳಿದ್ರೆ, ಪ್ರತಿಯೊಬ್ಬರ ಸಂಕಷ್ಟದಲ್ಲಿ ಭಾಗಿಯಾಗ್ತಕ್ಕಂಥ, ಪ್ರತಿಯೊಬ್ಬರ ನೋವಿನಲ್ಲಿ ಭಾಗಿಯಾಗ್ತಕ್ಕಂಥ ಒಂದು ವಿಶಿಷ್ಟವಾದ ಹೆಜ್ಜೆಯಲ್ಲಿ ಹಾಕ್ತಕ್ಕಂಥವ್ರು.
ವಿಶ್ವಗುರು ಬಸವಣ್ಣನವರ ಜಯಂತಿ ಕಾರ್ಯಕ್ರಮ ನಮ್ಮ ಕರ್ನಾಟಕ ರಾಜ್ಯ, ಆಂಧ್ರ ಪ್ರದೇಶ್, ತೆಲಂಗಾಣ, ಗೋವಾ, ರಾಜಧಾನಿ ದೆಹಲಿ ಸೇರಿದಂತೆ ಇತರೆ ಕಡೆಗಳಲ್ಲಿ ಆಚರಣೆ ಮಾಡಿದ್ದುಂಟು. ವಿಶ್ವಗುರು ಬಸವಣ್ಣನವರು ಸಾರಿದ ಕಾಯಕವೇ ಕೈಲಾಸ ಸಮಾನತೆಯ ಸಂದೇಶವನ್ನು ಸಾರಿದ, ಧಾರ್ಮಿಕ ಆರ್ಥಿಕ ಸಮಾನತೆಯ ಕ್ರಾಂತಿಗೈದ, ವಿಶ್ವಕ್ಕೆ ಸಂದೇಶವನ್ನು ನೀಡಿರ್ತಕ್ಕಂತಹ ದಲಿತೋದ್ಧಾರಕ, ಸಮಾನತೆಯ ಕ್ರಾಂತಿಕಾರಿ ವಿಶ್ವಗುರು ಬಸವಣ್ಣನವರ ಜಯಂತಿ ಮಸ್ಕತ್ನಲ್ಲಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ತುಮಕೂರಿನ ಪರಮಪೂಜ್ಯ ಶ್ರೀ ಸಿದ್ಧಲಿಂಗೇಶ್ವರರು ಭಾಗವಹಿಸಿರುವುದು ವಿಶೇಷವಾಗಿದೆ. ತುಮಕೂರಿನ ಮಠ ತನ್ನದೇ ಆದ ವೈಶಿಷ್ಟ್ಯವೂ ಹೊಂದಿದೆ. ಹೀಗಾಗಿ ಅಲ್ಲಿ ನಮ್ಮ ದೇಶದ ಸಚಿವರು, ನಾಯಕರು, ಶಾಸಕರು, ವಿವಿಧ ನಾಡಿನ ಗಣ್ಯರುಗಳು, ನಾಗರಿಕರು ಮಸ್ಕತ್ನಲ್ಲಿ ನಡೆದ ಬಸವ ಜಯಂತಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದುಂಟು. ಮಸ್ಕತ್ನಲ್ಲಿಯೂ ಬಸವಣ್ಣನವರ ವಚನ ಸಾಹಿತ್ಯದ ಪ್ರಚಾರ ಪ್ರಸಾರ ಮಾಡುತ್ತಿರೋದು ವಿಶೇಷವಾಗಿದೆ. ಅವರಿಗೆ ಧನ್ಯವಾದಗಳು ಈ ಮೂಲಕ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.